ಸ್ಟೋರಿ ಬೇರೆ. Okay, and Malnad area region ಚೆನ್ನಾಗಿರೋದೆಲ್ಲ ಜಾಗಗಳೆಲ್ಲ ಚೆನ್ನಾಗಿ ಶೂಟಿಂಗ್ ಎಲ್ಲ ಸಖತ್ತಾಗಿದೆ. ಒಳ್ಳೊಳ್ಳೆ ನೇಚರ್ ಎಲ್ಲ ತೆಗ್ದು ಕವರ್ ಮಾಡಿದ್ದಾರೆ. Acting is natural sir. ನಾವು ಅವ್ರನ್ನ ಚಿಕ್ಕ ವಯಸ್ಸಿಂದ ನೋಡಿದೀವಿ, ಸ್ಕೂಲಲ್ಲಿ ಓದ್ತಿದ್ ಜೊತೆಯಲ್ಲಿ. ಅವ್ರದ್ದು ಹೆಂಗಿದೆ, ಅವ್ರ ಸ್ವಭಾವ ಹೇಗೆ, ಅವ್ರ ಆಕ್ಟಿಂಗ್ ಹೇಗೆ, ಎಲ್ಲ ಕ್ಲೀನ್ ಆಗಿ ಹಂಗೆ ಇದೆ, ಒರಿಜಿನಲ್ ಆಗಿದೆ, ಚೆನ್ನಾಗಿದೆ.
ಆಡಿಯನ್ಸ್ ಎಲ್ಲ ಕಲಾಭಿಮಾನಿಗಳು ಬಂದು ಸಿನಿಮಾ ಥಿಯೇಟರ್ ನೋಡ್ಬೇಕು. nimbiyabanadamyaga ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಷಣ್ಮುಗಂ ಅವರು. ಅಶೋಕ್ ಕರ್ಗೋ ಅವರು ನಮ್ಮ ಸ್ನೇಹಿತರಾದಂತ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ನಮ್ಮ ಕಾರ್ತಿಕ್ ವೆಂಕಟೇಶ್ ಸಾಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ರೀ ತುಂಬಾ ಚೆನ್ನಾಗಿದೆ, ಲಿರಿಕ್ಸ್ ತುಂಬಾ ಚೆನ್ನಾಗಿದೆ, ಲೊಕೇಶನ್ ತುಂಬಾ ಅದ್ಭುತವಾಗಿದೆ. ಎಲ್ಲ ನೋಡಂತ ಸಿನಿಮಾ. ಎಲ್ಲ ದಯವಿಟ್ಟು ಬಂದು ಥಿಯೇಟರ್ ಕನ್ನಡ ಸಿನಿಮಾ ನೋಡಿ ಹೊಸಬನ್ನ ಬೆಳೆಸಿ. ನಾನು ಷಣ್ಮುಗಂ ಅವರು ಆಕ್ಟಿಂಗ್ ಮಾಡ್ತಿರುವಾಗ ನಾನು ನೋಡ್ತಾ ಇದ್ದಾಗ ನನಗೆ ರಾಘವೇಂದ್ರ ರಾಜ್ಕುಮಾರ್ ಅವರು ನೆನಪಂತ ನನಗೆ. ಅದೇ ಸೇಮ್ ವಾಯ್ಸ್, ಅದೇ ತರ ಆಕ್ಟಿಂಗ್ ಮಾಡ್ತಾ ಇದ್ರು. ನನಗೆ ತುಂಬಾ ಖುಷಿ ಆಯ್ತು ನನಗೆ.
ಸ್ಟಾಫ್ನವರು ಅವ್ರು ಕೊಟ್ಟಿರೋ ಇದು ಚೆನ್ನಾಗಿದೆ. ಪಾರ್ಟ್ 2 ನೋಡ್ಬೇಕು ಅಂತ ಒಂದು ಸಸ್ಪೆನ್ಸ್ ಅಲ್ಲೇ ಮುಗಿಸಿದಾರಲ್ಲ, ಅದು ತುಂಬಾ ಚೆನ್ನಾಗಿದೆ. ಆಕ್ಟಿಂಗ್ ಆಲ್ಸೋ ಸ್ವಲ್ಪ ನಮ್ಮ ರಾಘವೇಂದ್ರ ರಾಜ್ಕುಮಾರ್ ತರ ಕಾಣ್ತಾರೆ ನಮ್ಮ ಷಣ್ಮುಖ ಅವರು. ಸೊ ಯಾ, ಚೆನ್ನಾಗಿದೆ. ಆಮೇಲೆ ವಿಲನ್ ರೋಲು ಅಷ್ಟೇ ತುಂಬಾ ಚೆನ್ನಾಗಿದೆ. ಅವರು ಆಲ್ರೆಡಿ ಮಾಡಿರೋದು ಸಖತ್ತಾಗಿದೆ.
ಇದೆ, ಭಾರಿ ಭರ್ಜರಿ ಆಗಿದೆ, ನೋಡ್ಬೋದು ಸರ್, ನೋಡ್ಬೋದು. ಇನ್ನೊಂದು ಕುಡಿ ಹೊಸ ಉದ್ಭವ ಆಗಿದೆ, ನೋಡ್ಬೋದು ಸರ್. ಹೊಸ ಪ್ರತಿಭೆ ಅನ್ನಕ್ಕೆ ಆಗಲ್ಲ, ಎಲ್ಲ ತಿಳಿದಿರೋರು ಹಂಗೆ ಮಾಡಿದ್ದಾರೆ. ಅಭಿನಯ ಅಂತೂ ಭಾರಿ ಭಾರಿ ಚೆನ್ನಾಗಿದೆ ಸರ್. ಹಾಡುಗಳಾಗ್ಲಿ ಸಂಭಾಷಣೆ ಆಗ್ಲಿ ಎಲ್ಲೂ ಬೋರ್ ಅನ್ಸಲ್ಲ. ಚಿತ್ರಕಥೆ ತುಂಬಾ ಚೆನ್ನಾಗಿದೆ ಸರ್, ನೋಡ್ಬೋದು.
ಸಿನಿಮಾದಲ್ಲಿ ಎಲ್ಲಾ ಕಲಾವಿದರು ಅವರವ್ರ ಪಾತ್ರಕ್ಕೆ ತುಂಬಾ ಚೆನ್ನಾಗಿ ನ್ಯಾಯ ಒದಗಿಸಿದ್ದಾರೆ. ಪಿಕ್ಚರ್ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಕನ್ನಡ ಸಿನಿಮಾ ನೋಡಕ್ಕೆ ನಾವು ಹೇಳ್ಬೇಕು, ಜನಗಳಿಗೆ ಹೇಳ್ಬೇಕು ಈಗ ಅಷ್ಟೇ. ತುಂಬಾ ಚೆನ್ನಾಗಿದೆ, ಕುಟುಂಬ ಸಮೇತ ಬಂದು ನೋಡ್ಬೋದು. ಯಾವುದೇ ಮುಜುಗರ ಇಲ್ಲ, ಪಿಕ್ಚರ್ ನೋಡ್ಬೋದು.